ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಗೆಳತಿಗೆ ಪತ್ರ. ಗೆಳತಿಗೆ ಪತ್ರ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ದಿನಾಂಕ, ಮೊದಲನೇದಾಗಿ ದಿನಾಂಕ ನಾವು ಯಾವ ತಾರೀಕಿನಿಂದ ಬರಿತೀವಲ್ಲ ಆ ತಾರೀಕಿನ ನಾವಿಲ್ಲಿ ಬರಿಬೇಕಾಗತ್ತೆ. ಇವರಿಂದ ಬರೆಯುವಂಥ ವ್ಯಕ್ತಿ ಯಾರು, ಅವರ ಹೆಸರನ್ನು ಬರಿಬೇಕಾಗತ್ತೆ. ಶ್ರೇಯಾ ಕರೆಪ್ಕೊಳ್, 7ನೇ ತರಗತಿ, KHPS Mavinakatti. ಇವಳಿಗೆ ಯಾರಿಗೆ ಬರಿತಾ ಇರ್ತಾಳಲ್ಲ ಶ್ರೇಯಾ, ಅವಳ ಹೆಸರನ್ನು ಹಾಕಬೇಕಿಲ್ಲಿ. ಸಹನಾ ಹಿರೇಹೊಳಿ, KHPS Mavinakatti. ಪ್ರೀತಿಯ ಗೆಳತಿ. ವಿಷಯ ಏನು ಅನ್ನೋದನ್ನು ಮೊದಲನೇದಾಗಿ ಬರೆಯುವ. ಪ್ರವಾಸಕ್ಕೆ ನಾನು ನೀನು ಹೋಗಬೇಕೆನ್ನುವುದು. ಅವಳು ಮತ್ತು ಅವಳು ತನ್ನ ಗೆಳತಿಯಾದ ಶ್ರೇಯಾ ಗೆಳತಿಯಾದ ಸಹನಾ ಇಬ್ಬರು ಕೂಡಿ ಪ್ರವಾಸಕ್ಕೆ ಹೋಗ್ಬೇಕನ್ನೋದು ಇಲ್ಲಿ ಶ್ರೇಯಾ ಮನೋ ಆಸೆ, ಮನೋಭಿಲಾಷೆಯಾಗಿದೆ. ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರತಿ ವರ್ಷದಂತೆ ಈ ವರ್ಷ ಪ್ರವಾಸಕ್ಕೆ ಹೋಗೋಣ. ಹಿಂದಿನ ವರ್ಷ ನೀನು ಬರಲಿಲ್ಲ, ಈ ವರ್ಷವಾದರೂ ನೀನು ಬಾ. ಈ ವರ್ಷ ತುಂಬ ಸುಂದರ ಸ್ಥಳಗಳಿಗೆ ಕರೆದುಕೊಂಡು ಹೋಗುತ್ತಿದ್ದಾರೆ, ನೀನು ಬರಲೇಬೇಕು. ಇಂತಿ ನಿನ್ನ ಗೆಳತಿ ಶ್ರೇಯಾ. ಶ್ರೇಯಾ ಸಹನಾಗೆ ಪ್ರವಾಸಕ್ಕೆ ನೀನು ಬರಲೇಬೇಕು ಅಂತ ಗೆಳತಿಗೆ, ಆತ್ಮೀಯ ಗೆಳತಿಗೆ ಬರೆದಂಥ ಪತ್ರ ಇದಾಗಿದೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.